ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಅತ್ಯಂತ ಶಕ್ತಿಶಾಲಿಯಾದಂತಹ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರದ ಪ್ರಯೋಗವನ್ನು ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಪುರುಷ ಯಾರಾದರೂ ಸರಿಯೇ ನೀವು ಹೇಳಿದಂತೆ ಕೇಳುತ್ತಾರೆ. ಈ ತಂತ್ರವನ್ನು ನೀವು ಶನಿವಾರ ಅಥವಾ ಮಂಗಳವಾರದ ದಿನಗಳಲ್ಲಿ ಮಾಡಬೇಕಾಗುತ್ತದೆ. ಬೆಳಿಗ್ಗೆ ಹಾಗೂ ಸಂಜೆಯ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು. ಈ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ಕೆಂಪು ಬೇಳೆಕಾಳುಗಳು ಬೇಕಾಗುತ್ತವೆ. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ನಾವು ತಿಳಿಸುವ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಅದರಲ್ಲಿ ಬರೆಯಬೇಕು. ಮಂತ್ರ ಹೀಗಿದೆ: ಯಾ ಮಾನಸ ಪ್ರಿಯಹಾರಿಣಿ ವಶ್ಯಂ, ಯಾ ಮಾನಸ ಪ್ರಿಯಹಾರಿಣಿ ವಶ್ಯಂ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಅದರಲ್ಲಿ ಬರೆದು ನಿಮ್ಮ ಹಾಗೂ ಅವರ ಹೆಸರನ್ನು ಬರೆಯಬೇಕು. ಬರೆದ ನಂತರ ಕೆಂಪು ಬೇಳೆಕಾಳುಗಳನ್ನು ಅಂಗೈಯಲ್ಲಿ ಹಿಡಿದು ನೂರ ಎಂಟು ಬಾರಿ ಮಂತ್ರವನ್ನು ಪಠಿಸಬೇಕು. ಪಠಿಸಿದ ನಂತರ ಬೇಳೆಕಾಳುಗಳು ಸಿದ್ಧಿಯಾಗುತ್ತವೆ. ಮಂತ್ರಸಿದ್ಧಿಯಾದ ಈ ಕೆಂಪು ಬೇಳೆಕಾಳುಗಳನ್ನು ಆ ಹಾಳೆಯಲ್ಲಿ ಹಾಕಿ ಮಡಚಿ ಮೂರು ಬಾರಿ ಉಫ್ ಎಂದು ಹುರುಬಿ ಯಾವುದಾದರೂ ಮರದ ಕೆಳಗೆ ಅಥವಾ ಹರಿಯುವ ನೀರಿನಲ್ಲಿ ಹಾಕಬೇಕು. ವೀಕ್ಷಕರೇ, ಈ ರೀತಿಯಾಗಿ ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಪುರುಷ ಯಾರೇ ಆಗಲಿ ಆದಷ್ಟು ಬೇಗ ನಿಮ್ಮನ್ನು ಬಂದು ಸೇರುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.